ವಾದ ಹೇಳಬೇಕಾದಂಥ ವಿಷಯವನ್ನು ನಾನು ಒಂದು ಪ್ರಕಟಣೆಯ ಮೂಲಕ ಅದನ್ನು ನಮ್ಮೆಲ್ಲರಿಗೆ ಮುಖ್ಯದ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಕರ್ನಾಟಕ ಸರ್ಕಾರದ ಪರಿಸ್ಥಿತಿ ಇದು ಎ ಟಿ ಎಮ್ ಸರ್ಕಾರ ಆಗ್ಯದ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಪ್ರಚಾರ ಪ್ರಚಾರ ಬೇಕು ಅಂಥೇಳಿ ಎ ಟಿ ಎಮ್ ಉಪಯೋಗ ಮಾಡ್ಕೊಂಡ್ರು. ಅದ ಡೆಬಿಟ್ ಅಕೌಂಟ್ನಾಗ ರೊಕ್ಕನೇ ಇಲ್ಲ. ಡೆಬಿಟ್ ಅಕೌಂಟ್ನಾಗ ಒಂದು ಹಣನೂ ಇಲ್ಲ, ಒಂದು ರೂಪಾಯಿನೂ ಇಲ್ಲ. ಇವತ್ತಿಡೀ ರಾಜ್ಯದ ತುಂಬ ಒಂದು ಅಭಿವೃದ್ಧಿ ಕಾಮಗಾರಿ ಇಲ್ಲ. ಎಷ್ಟೋ ಜನ ಈ ಔಟ್ಸೋರ್ಸ್ ಮೇಲೆ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿರೋ ಜ ಬಡ ಜನರ ಪಗಾರಗಳಿಲ್ಲ. ಬರೀ ಒಂದೇ ನಾ ಒಂದೇ ನಿಮಗೆ ನಾ ನರೇಗಾದ ಹೇಳಿದ ಇಂಥ ಇನ್ನೂ ಭಾಳ ಅದಾವ. ಆದರೆ ಯಾವಕ್ಕೂ ಕೂಡ ಪಗಾರಿಲ್ಲ. ಐದು ಆರು ತಿಂಗಳ ಪಗಾರಿಲ್ಲ ಅಂದ್ರೆ ಬಡವರು ಬದುಕಬೇಕು ಹೆಂಗೆ? ಸರ್ಕಾರದವರು ಬಡತನದ ಬಗ್ಗೆ ನಾವು ಭಾಳ ಚಿಂತನೆ ಮಾಡ್ತೇವೆ ಅಂತಕ್ಕಂಥ ಮಾತ ಪದೇ ಪದೇ ಹೇಳ್ತಾ ಇರ್ತಾರೆ. ಹಿಂದುಳಿದ ವರ್ಗ ಅಂತ ಹೇಳ್ತಾರೆ, ಅಲ್ಪಸಂಖ್ಯಾತರು ಅಂತ ಹೇಳ್ತಾರೆ, ದಲಿತರು ಅಂತ ಹೇಳ್ತಾರೆ. ಬರೀ ಹೇಳೋದು ಅಷ್ಟೇನಾ? ಸಾಕಷ್ಟು ಜನರಿಗೆ ಅನುಕೂಲತೆ ಮಾಡಿಕೊಡ್ಬೇಕಾಗಿತ್ತು, ನೀವು ಏನೂ ಅನುಕೂಲತೆ ಮಾಡಿಕೊಡ್ಲಿಲ್ಲ. ಯಾಕಂತಂದ್ರೆ ಬರೀ ನೀವು ಎದರಲ್ಲಿ ನಿಮ್ಮ ಟೈಮ್ ಹಾಳು ಮಾಡಿದ್ರಪ್ಪ ಅಂತಂದ್ರೆ ಗ್ಯಾರಂಟಿ ಕೊಡೋದ್ರಲ್ಲಿ ಟೈಮ್ ಹಾಳು ಮಾಡಿದ್ರಿ. ಆ ಗ್ಯಾರಂಟಿನೂ ಕೂಡ ಎಷ್ಟೋ ಜನ ಹೆಣ್ಮಕ್ಳಿಗೆ ನೀವು ಶಾಪ ಹಾಕ್ಲಕತ್ಯಾರ, ಶಾಪ ಹಾಕ್ಲಕತ್ಯಾರ, ನಿಮಗೆ ಗ್ಯಾರಂಟಿ ಕೊಟ್ಟು ನಮ್ಮನ್ನೆಲ್ಲ ಮೋಸ ಮಾಡಿದ್ರಿ ಅಂತಕ್ಕಂಥದ್ದು. ಇದು ಅತ್ಯಂತ ಹೇಯ ಕೃತ್ಯ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಿಜವಾಗಿ ತುಂಬ ನನಗೂ ಕೂಡ ಬಹಳ ಕೆಟ್ಟ ಅನ್ನಿಸ್ತದೆ ಇದನ್ನೆಲ್ಲವನ್ನು ನೋಡಿ. ಯಾಕಂದರೆ ನಾವೇನೋ ಹಿಂದೆ ಪಟೇಲ್ ಸಾಹೇಬರು, ರಾಮಕೃಷ್ಣ ಹೆಗಡೆಯವರು ಸರ್ಕಾರದಲ್ಲಿ ನಾವು ಮಂತ್ರಿಗಳಾಗಿ ಕೆಲಸ ಮಾಡಿದವರು. ನಾವೆಲ್ಲ ಅವಾಗೂ ಹೀಗೆ ಇತ್ತ, ಹೀಗೆ ಕಾಲ ಇತ್ತು ನೋಡ್ರಿ. ಎರಡು ವರ್ಷದಿಂದ ಎರಡು ವರ್ಷದಿಂದ ಯಾವ ಅಭಿವೃದ್ಧಿನೂ ಕೆಲಸ ಇಲ್ಲ ನೋಡಿ. ಅದೇ ತಮಿಳ್ನಾಡಿನಾಗ ನೋಡ್ರಿ, ಆಂಧ್ರ ಪ್ರದೇಶದಾಗ ನೋಡ್ರಿ, ಎಲ್ಲ ಡೆವಲಪ್ಮೆಂಟ್ ಕೆಲಸಗಳದಾವ, ಕೆಲಸಗಳು ನಡೆದಾವ. ಕರ್ನಾಟಕಕ್ಕೆ ದಾಡಿ ಆಗ್ಯದ? ಬಹುಶಃ ನನಗನ್ನಿಸ್ತದ ಇವರ ಒರಟುತನ, ಸರ್ಕಾರದ ಒರಟುತನದಿಂದ ಒರಟುತನಕ್ಕಾಗಿ ಡೆವಲಪ್ಮೆಂಟ್ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ ಅಂಥೇಳಿ ನನಗನ್ನಿಸ್ತದ. ಈಗ ಕೇಂದ್ರ ಸರ್ಕಾರವು ನೋಡಿ, ಅಟ್ಲೀಸ್ಟು ಕೇಂದ್ರ ಸರ್ಕಾರದ ಜೋಡಿ ಸಂಬಂಧ ಸರಿಯಾಗಿ ಇಟ್ಕೊಂಡಿದ್ರೆ ಮುಖ್ಯಮಂತ್ರಿಗಳು, ಸರ್ಕಾರ ನಾಲ್ಕಾರ್ದು ಏನಾದರೂ ಒಳ್ಳೆಯ ಕೆಲಸಗಳಾಗ್ತಿದ್ವು. ನಿಮಗೆ ಮಾಡ್ಲಿಕ್ಕಾಗಿಲ್ಲ ಅಂದ್ರೆ ಅವರೇ ಯಾವುದಾದ್ರೆ ಮಾಡಿಕೊಡ್ತಿದ್ರು. ಆದರೆ ಅದನ್ನೂ ಇಲ್ಲ, ಅದನ್ನೂ ಇಟ್ಕೊಂಡಿಲ್ಲ. ಈ ರೀತಿ ಆದರೆ ಹೆಂಗೆ ಅಂಥೇಳಿ ನಾನು ಪ್ರಶ್ನೆ ಮಾಡ್ತೀನಿ ನೋಡ್ರಿ. ನಿಜವಾಗಿ ನನಗೆ ತುಂಬ ನೋವು ಆಗ್ತದೆ.
ತುಂಬ ನೋವಾಗ್ತದೆ ಇದನ್ನೆಲ್ಲವನ್ನು ನೋಡಿ. ಆದರೂ ಕೂಡ ಅವಾಗವಾಗ ಏನೋ ನನಗೆ ನಿಮ್ಮನ್ನೆಲ್ಲ ಭೇಟಿ ಆಗಬೇಕು, ನಾನು ಪತ್ರಿಕಾ ಹೇಳಿಕೆ ನೀಡಬೇಕು ಅಥವಾ ಪತ್ರಿಕೆ ಸ್ಟೇಟ್ಮೆಂಟ್ ಕೊಡಬೇಕು ಅನ್ನೋದು ನನ್ನ ಭಾವನೆ ಇಲ್ಲ. ಆದರೂ ಬಹಳ ರೇರಾಗಿ ನಾನು ಯಾವಾಗ ಯಾವಾಗ ತೊಂದರೆಗಳಾಗ್ತವ, ಜನರಿಗೆ ತೊಂದರೆಗಳಾಗ್ತವ, ಆ ಸಂದರ್ಭದಲ್ಲಿ ನಿಮ್ಮನ್ನೆಲ್ಲ ನಾನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ನನ್ನ ಅಭಿಪ್ರಾಯ. ಅದಕ್ಕಾಗಿ ಇವತ್ತು ನೋಡಿ, ಹಿಂದೆ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಕೆಲಸಗಳನ್ನು ಇವತ್ತು ಅವರಿಗೆ ಚಾಲನೆ ಕೊಡೋದು ಅಥವಾ ಫೌಂಡೇಶನ್ ಹಾಕೋದು ಅದನ್ನು ಮಾಡೋದು ಬಿಟ್ರೆ ಅವ್ರು ಹೇಳಲಿ. ಅವರು ಈಗ ಬಿಜಾಪುರದ ಉದಾಹರಣೆನೇ ನೋಡಿ, ಈಗ ತಾವು ನೋಡ್ತಾರ, ನಾವು ಬ ಬಂದಾರ ಅದನ್ನೇ ನಾವು ಹಿಂದೆ ಹೇಳಿದ್ದೇವಲ್ಲ, ಬರ್ರಿ ಸಿದ್ದರಾಮಣ್ಣವರೇ ಬಿಜಾಪುರ ಬಂದು ನೋಡ್ರಿ ಅಭಿವೃದ್ಧಿ ಅಂತೇಳಿ. ಆದರೆ ನೀವೇನು ಮಾಡಿದ್ರಪ್ಪ? ಎರಡು ವರ್ಷ ಆಯ್ತು, ಒಂದು ಒಂದು ಕೆಲಸ ಹೇಳ್ರಿ ಅಂತಂದು ನಿಮ್ಮ ನಿಮ್ಮ ಮನಸ್ಸಿಗಿದು ಸರಿ ಅನ್ನಿಸ್ತದ? ಒಂದು ಕೆಲಸ ಆದರೂ ಹೇಳ್ರಿ, ಇಂಥದ್ದು ನಾವು ಫೌಂಡೇಶನ್ ಹಾಕಿದೆವು, ನಮ್ಮ ಎಮ್ ಎಲ್ ಎ ಒಂದು ಫೌಂಡೇಶನ್ ಹಾಕ್ಯಾನ, ಅವನು ಇಂಥ ಕೆಲಸ ಮಾಡ್ಯಾನ ಅಂತ ಒಂದೇರೆ ಹೇಳ್ರಿ. ಸರ್ಕಾರದವ್ರು ಹೇಳ್ರಿ ನೀವು ಒಂದೇರೆ. ಯಾವ ಕೆಲಸನೂ ಇಲ್ಲಪ್ಪ ಎರಡು ವರ್ಷದಿಂದ. ಹಳ್ಳಿ ಹಳ್ಳಿಗೆ ನಾವು ಅಡ್ಡಾಡ್ತೇವೆ, ಹಳ್ಳ್ಯಾಗ ಒಂದು ರೋಡು ಸರಿ ಇಲ್ರಿ. ಜನ ನಮ್ಮ ಹತ್ರ ಕಾಗದ ಹಿಡ್ಕೊಂಬರ್ತಾರ, ಸಾಹೇಬ್ರ ಒಂದು ಒಂದು ಎರಡು ಕಿಲೋಮೀಟರ್ ರೋಡ್ ಅದ ರೀ ಮಾಡಿಕೊಡ್ರಿ ಅಂತೇಳಿ. ನಾವು ಅಧಿಕಾರಿಗೆ ಕೇಳಿದ್ರೆ ಅಧಿಕಾರಿಗಳು ಸುಮ್ಮನೆ ಆಗ್ತಾರೆ, ಆದರೆ ನಾವು ಮಾಡಂಗಿಲ್ಲ, ನಮ್ಮ ಹತ್ರ ದುಡ್ಡಿಲ್ಲ ಅನ್ನೋದು ಅವ್ರು ಹೇಳಂಗಿಲ್ಲ. ನಾವು ಏನು ಮಾಡೋದು, ಇನ್ನು ಯಾರಿಗೆ ಹೇಳೋದು ಇದನ್ನು? ಇದು ಬಹಳ ಶೋಚನೀಯವಾದಂಥ ಕೆಲಸ ಅಂಥೇಳಿ ಈ ಸಂದರ್ಭ ಬಹಳ ಕಠೋರವಾಗಿ ನಾನು ಸರ್ಕಾರವನ್ನು ಖಂಡ ಖಂಡಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ. ಅದಕ್ಕೆ ಕಾರಣ ಏನು ಅಂತಂದರೆ, ಇವರು ಏನು ಅದಕ್ಕೂ ಕೂಡ ಇವರು ಉಪ್ಪು ಹಾಕ್ತಾಯಿಲ್ಲ. ಏ ಬೇಯ್ರಿ ಅನ್ರಿ ಏನು ಅಂದರೂ ಕೂಡ ಅದಕ್ಕೆ ಯಾವುದು ಬಗ್ತಾ ಇಲ್ಲ. ಬರೇ ಏನೋ ಬರೇ ನಾವು ಗ್ಯಾರಂಟಿ ಕೊಟ್ಟಿದ್ದೆವು ಗ್ಯಾರಂಟಿ ಕೊಟ್ಟಿದ್ದೆವು ಅಂಥೇಳಿ ಸಮಾಜದಲ್ಲಿರ್ತಕ್ಕಂಥ ಐದು ಹತ್ತು ಪರ್ಸೆಂಟ್ ಬಡವರಿಗೆ ಕೊಟ್ಟು ಇಂಥ ಪರಿ ರಾದ್ಧಾಂತ ಈ ದೇಶದಲ್ಲಿ ಮಾಡಿದ್ದು. ಇನ್ನು ಈ ನೋಡ್ರಿ, ಒಬ್ರಿಗೊಬ್ರು ತಾಳಮೇಳ ಅದಾನ ನೋಡ್ರಿ. ಸುರ್ಜಿವಾಲ ಅವ್ರು ಯಾರು? ಕೇಂದ್ರದವರು. ನಿನ್ನ ನೋಡ್ರಿ, ಸುರ್ಜಿವಾಲ ಅವ್ರು ಬಂದು, ನೀನು ಒಬ್ಬ ಮುಖ್ಯಮಂತ್ರಿ ಆದವನು, ನಿನ್ನ ವಿಧಾನ ವಿಧಾನಸಭೆಯ ಮುಖ್ಯಸ್ಥ ನೀನು, ನಿನ್ನ ಸದಸ್ಯರೆಲ್ಲ ನಿನ್ನ ಕಂಟ್ರೋಲ್ನಾಗ ಇರಬೇಕು ಅಥವಾ ನೀ ಅವ್ರಿಗೆ ಹೇಳಬೇಕು. ಬಿಟ್ಟು ನಿನ್ನ ಸುರ್ಜಿವಾಲ ಅವರೇ ಬಂದು ಅವರೇ ಮೀಟಿಂಗ್ ತೊಗೊಂಬ ಎಮ್ ಎಲ್ ಎಗಳು ತಗೊಂಬಂದು ನಿಮ್ಮ ಕಷ್ಟ ಏನಪ್ಪ ಅದು ಏನು ಏನು ಕೇಳೋದು, ಇದು ಇದು ಹೊಸ ಪರಿಟ ಪಾಠನ ಇದು. ಇದು ಎಂಥ ಅಸಹ್ಯ ಹೇಳಿ, ನೀವೇ ಹೇಳ್ರಿ, ಇದು ಅಸಹ್ಯ ಅಲ್ಲ? ಸುರ್ಜಿವಾಲನೇ ಬೇಕಾ? ನೋಡ್ರಿ, ಹಿಂದೆನೂ ಕೂಡ ಇವ್ರು ಹೆಂಗೆ ಎ ಟಿ ಎಮ್ ಯಾಕೆ ಹೇಳಿದೆ ಅಂದರೆ, ಹಿಂದೆನೂ ಕೂಡ ಮಹಾರಾಷ್ಟ್ರ ಸರ್ಕಾರ ಬಂದಾಗ ಇದೇ ರೀತಿ ಪ್ರಾರಂಭ ಮಾಡಿದ್ರು, ನಾಯಕತ್ವ ಅದು ಇದು ಮಣ್ಣ ಅಂತೇಳಿ ಮಾಡಿ ಎಲ್ಲರನ್ನ ಅಲ್ಲಿ ದಿಲ್ಲಿ ಕರೆಸಿ ತಮ್ಮ ವ್ಯವಹಾರ ಮಾಡ್ಕೊಂಡು ಆದರು. ಈಗ ಬಿಹಾರದಲ್ಲಿ ಚುನಾವಣೆ ಬಂದದ, ಈ ಬಿಹಾರದಲ್ಲಿ ಚುನಾವಣೆ ಬಂದ ಅದೇ ಹಿಂದೆ ಹಿಂದೆ ಏನು ಮಾಡಿದರು, ಬಂದರು ಎಮ್ ಎಲ್ ಎಗಳು ಕರೆದ್ರು, ಇವ್ರೇನು ಸಂಬಂಧ ಇಲ್ಲ ಮುಖ್ಯಮಂತ್ರಿಗಳು ಉಳ್ಕಿದವರು. ಆಮೇಲೆ ಇವ್ರಿಗೆ ಡೆಲ್ಲಿ ಕರೆಸ್ತಾರ, ನಿಮ್ಮ ಮ್ಯಾಲೆ ಇದೆಲ್ಲ ಇಂತಿಂಥ ಕಂಪ್ಲೇಂಟ್ ಅದ ಅಂತ ಹೇಳೋದು, ಎ ಟಿ ಎಮ್ ಚಲಾಯಿಸ್ತಾರ, ರೊಕ್ಕ ತೊಗೊಂಡು ಹೋಗ್ಬಿಡ್ತಾರ ಚುನಾವಣೆಗೆ. ಇಷ್ಟು ನಡೆದದ ಈಗ ರಾಜ್ಯದಲ್ಲಿ, ಇದು ಖಂಡಿಸ್ಬೇಕಾಗ್ತದೆ. ಈಗಾದ್ರೆ ನೋಡ್ರಿ, ಹಿಂದೂ ಮಾಡಿದ್ರು ಈಗೂ ಅದನ್ನೇ. ಈಗೇನು ಹೇಳ್ತಾರೆ, ಇದು ನಮ್ಮಲ್ಲಿ ಏನೂ ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ. ಇದೆಲ್ಲ ಹೋಗಿ ಬಂದ್ರಲ್ಲ ಈಗ ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ. ಆದರೆ ನನಗೆ ನನಗೆ ಸಂಶಯ, ಎಷ್ಟು ದಿನ ಈ ಸ ಹಿಂಗೆ ಆದ್ರೆ ಈ ಸರ್ಕಾರ ಎಷ್ಟು ದಿವಸ ಮುಂದುವರಿತದ ಅಂತಕ್ಕಂಥದ್ದು ನಾನು ಪ್ರಶ್ನೆ ಕೇಳಬೇಕಾಗ್ತದೆ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಭಾಳ ನೋವಾಗಿದೆ ಮನಸ್ಸಿನಲ್ಲಿ ಇವೆಲ್ಲನೂ ನೋಡಿ. ನನಗೊಬ್ಬನಿಗೆ ಅಲ್ಲ, ಸಾಮಾನ್ಯ ಜನರಿಗೂ ಕೂಡ ಇದು ಮನಸ್ಸಿನ ಮೇಲೆ ಅತ್ಯಂತ ನೋವಾಗ್ಯದ ಅಂಥೇಳಿ ನಾನು ಭಾವಿಸ್ಕೊಂಡೇನೆ. ಭಾಳ ಜನ ಬರ್ತಾರೆ ನೋಡ್ರಿ, ಇದು ಹಂಗ್ರಿ ಅದು ಹಂಗ್ರಿ, ನಮ್ದು ಎರಡು ಕಿಲೋಮೀಟ್ರ್ ರೋಡ್ ರೀ, ಮೂರು ಕಿಲೋಮೀಟ್ರ್, ನಮ್ಮ ಕೆಲಸ ಆಗಲ್ತ್ರಿ ರೀ. ಯಾವ ಜನ್ಮದ ಯಾವ ಜನ್ಮದ ಮಂತ್ರಿಮಂಡಲ ರೀ ನಿಮ್ಮದು? ಆ ಇಷ್ಟು ವರ್ಷ ನಾನು ಕೂಡ ಮಂತ್ರಿಯಾಗಿ ಮಾಡಿದ್ದೀನಿ. ನೇರವಾಗಿ ಮಂತ್ರಿಗಳು ಮಂತ್ರಿಗಳು ವ್ಯವಹಾರ ಮಾಡ್ತಾರಂದ್ರೆ ಇದು ನ್ಯಾಯ ಏನ್ರಿ ಹೇಳ್ರಿ ನೋಡೋಣ. ಇಡೀ ರಾಜ್ಯದಲ್ಲಿ ಬಂದು ಹೇಳ್ತಾರೆ ಮಾತ್ರನೇ, ಯಾಕೋ ಏನಾಯಿತು ಅಂದ್ರೆ ಸಾಹೇಬ್ರ ಹಿಂಗಾಯ್ತು ರೀ ಅಂತ ಹೇಳ್ತಾರೆ. ಇದು ಎಂದರೆ ಯಾವ ಜನ್ಮದಾಗಿರ ಇದು ಕೇಳಿದೀವೇನ್ರಿ ನಾವು ಇದನ್ನು? ಹೇಳ್ರಿ ಜನ, ಹೇಳ್ರಿ, ನೀವು ಹೇಳ್ರಿ. ಒಂದಿನ ನೋಡಿದೇವೆ ಇದನ್ನು, ಮಂತ್ರಿಗಳೇ ವ್ಯವಹಾರ ಮಾಡೋದು ನೇರವಾಗಿ. ಇವೆಲ್ಲವೂ ಕೂಡ ನಮಗೆ ನೋಡಿ ನನಗಂತೂ ತುಂಬ ಬೇಸರ ಆಗ್ಯದ, ಸಾಮಾನ್ಯ ಜನರಿಗೂ ಕೂಡ ಬೇಸರ ಆಗ್ಯದ ಅಂತಕ್ಕಂಥ ಮಾತ ಈ ಸಂದರ್ಭದಲ್ಲಿ ಹೇಳಿ, ಈಗ ಏನಪ್ಪ ಅಂತಂದ್ರೆ ಬರೇ ನಮ್ಮ ಗೌರವ ಇಟ್ಕೊಂಡು ಸರ್ಕಾರ ನಡೆಸಬೇಕು, ನಾವು ಈ ದೇಶಕ್ಕೆ ಮಾದರಿಯಾಗಿ ಸರ್ಕಾರ ನಡೆಸಬೇಕು. ಅದೆಲ್ಲ ಬಿಟ್ಟಿರಪ್ಪ, ಎಲ್ಲ ಗಾ ಗಾಳಿ ಗೋಪುರ ಮಾಡಿ ನಿಮ್ಮದೇ ಆದಂಥ ಹಾದಿಯಲ್ಲಿ ನೀವು ಹೊಂಟಿರಿ, ನಿಮ್ಮನ್ನು ದೇವರನ್ನೇ ರಕ್ಷಣೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಕೊನೆಯದಾಗಿ ಒಂದೆರಡು ಶಬ್ದ ಹೇಳಲಿಕ್ಕೆ ಬಯಸ್ತೇನೆ. ಹಿಂದೆನೂ ಕೂಡ ಸರ್ಕಾರ ಇತ್ತು, ಹಿಂದೆನೂ ಕೂಡ ಮುಖ್ಯಮಂತ್ರಿಗಳಿದ್ದರು. ಅದರಲ್ಲಿ ನಿಜಲಿಂಗಪ್ಪನವರು, ಮಾನ್ಯ ವೀರೇಂದ್ರ ಪಾಟೀಲರು, ಸನ್ಮಾನ್ಯ ರಾಮಕೃಷ್ಣ ಹೆಗ್ಡೆಯವರು, ಕೃಷ್ಣರವರು, ಇವರೆಲ್ಲರೂ ಮುಖ್ಯಮಂತ್ರಿಗಳಾಗಿದ್ದಾಗ ದೇಶಕ್ಕೆ, ಇಡೀ ದೇಶಕ್ಕೆ, ದೇಶದ ಜನರಿಗೆ ಒಂದು ಗೌರವ ರೀತಿಯಲ್ಲಿ ಅವರೆಲ್ಲ ನಡ್ಕೊಂಡು ಬಂದು ನಮ್ಮ ರಾಜ್ಯದ ಜನರಿಗೆ ಗೌರವ ಕೊಡ್ತಕ್ಕಂಥ ಕೆಲಸ ಮಾಡಿದ್ರು. ನೀವೆಂಥ ಕೆಲಸ ಮಾಡ್ತೀರಿ ಮಾರಾಯ, ಇದು ಭಾಳ ನಾಚಿಕೆಗೇಡಿ ಕೆಲಸ ಅಂತಕ್ಕಂಥ ಮಾತವನ್ನು ಭಾಳ ಸ್ಪಷ್ಟವಾಗಿ ಹೇಳಿ ಇವತ್ತು ಮತ್ತೆ ಇದಕ್ಕಿಂತಲೂ ಹೆಚ್ಚಿಗೆ ನಾನೇನೂ ಹೇಳಕ್ಕೆ ಹೋಗೋದಿಲ್ಲ. ತುಂಬ ನನಗಂತೂ ಇವರು ಈ ಸರ್ಕಾರದ ಕೆಲಸಗಳನ್ನು ನೋಡಿ ತುಂಬ ನೋವಾಗ್ಯದ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಪ್ಪ.
ಹೇಳಿದ್ರು, ಈ ಸರ್ಕಾರ ಯಾವುದೇ ರೀತಿ ಒಂದು ರೂಪಾಯಿ ಕೊಟ್ಟಿಲ್ಲ, ಬರೀ ಘೋಷಣೆ ಮಾಡಿದೆ ಅಷ್ಟೇ. ಅದ ಎಲ್ಲ ಇಂಪ್ಲಿಮೆಂಟ್ ನಾವು ಮಾಡಿದೀವಿ, ನಾವು ರೊಕ್ಕ ಕೊಟ್ಟಿವಿ ಅಂದ್ರೆ.
ಆಯ್ತಪ್ಪ, ಅವ್ರು ಏನಾರು ಹೇಳ್ಕೊಂಡು ಹೋಗ್ಲಿ. ಅವ ಮಾಡಿದ್ರು ಅಷ್ಟೇ, ನಾ ಮಾಡಿದ್ರು ಅಷ್ಟೇ. ಜನರ ಕೆಲಸ ಮಾಡೋದು ಕಲಿ, ಅವರು ಕಲಿಬೇಕು. ಅಲ್ಲ ರೀ, ನಿನ್ನ ನಿನ್ನ ನಿಂದ ನಿನ್ನ ನಿನ್ನ ನೀವು ಹೋಗಿ ಅಲ್ಲಿ ನಿಮ್ಮ ಮುಖ್ಯಮಂತ್ರಿಗಳು ನೀವು ಹದಿನೆಂಟು ಲೆಟರ್ಗಳು ಕೊಟ್ಟು ಬಂದ್ರಿ, ಒಂದೇರಿ ಮಾಡಿದ್ರಾ? ನಾನು ಎರಡು ಸಾವಿರದ ಇಪ್ಪತ್ನಾಲ್ಕರಾಗ ನಾನು ಪತ್ರ ಬರೆದದ್ದನ್ನು ಒಂದೇ subject C C C W C meeting ತಂದರು, ಒಂದೇ ಸಬ್ಜೆಕ್ಟ್ ಆಯಿತು. ಅವ್ಯಾಕೆ ಬರಲಿಲ್ಲ? ನೀ ಮಾಡಿದೆ ಅಂತ ನೀನು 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 ಮಾಡಿದರೆ ಒತ್ತಾಯ ಮಾಡಬೇಕಿತ್ತಲ್ಲಿ. ಅದು ಯಾ ಏನು ತೋರಿಸ್ತದ ಅಂದ್ರೆ ನಿಮ್ಮ ನಿಮ್ಮ ಸರ್ಕಾರದವರಿಗೆ ಸೌಜನ್ಯತೆ ಇಲ್ಲ ಪ್ರಧಾನಮಂತ್ರಿ ಅನ್ನೋದು ಭಾಳ ಸ್ಪಷ್ಟವಾಗಿ ತೋರಿಸ್ತದೆ. ಇದಕ್ಕಿಂತ ನೀವು ಹೆಚ್ಚಿಗೆ ಹೇಳಿ ಹೇಳ್ಬೇಕು. ನಾನು
ಸರ್, ನಾಳೆ ಸಿ ಎಂ ಕಾರ್ಯಕ್ರಮಕ್ಕೆ ಹೋಗ್ತೀರಿ?
ನಾನು ಹೋಗೋದಿಲ್ಲ
ಅವರು ವಿನಂತಿ ಮಾಡ್ಕೋತೀನಿ ನಾನು, ನೀವು
ನೋಡ್ರಿ. ಅವರು ಬರೀ ಬಾಯಿಲಿ ಹೇಳ್ತಾರೆ ಅಷ್ಟೇ.
ವೈಯಕ್ತಿಕವಾಗಿ ಕಾಲ್ ಮಾಡ್ತೀನಿ ಅಂತ ಕೇಳಿದೆವು, ಈ ಪ್ರಶ್ನೆ ಕೇಳಿದೆವು.
ಆಯ್ತು ರೀ, ನನಗೆ ಇಲ್ಲಿ ತನಕ ಫೋನ್ ಮಾಡಿಲ್ಲ, ಅವ್ರು ಮಾಡಿದ್ರು ನಾ ಹೋಗುದಿಲ್ಲ. ಅದು ಯಾಕಂತಂದ್ರೆ ಅದನ್ನು ಆ
ಅದು ಸರ್ಕಾರಿ ಕಾರ್ಯಕ್ರಮ ಅಂತ, ಸರ್ಕಾರದ ಕಾರ್ಯಕ್ರಮ ಪ್ರೋಟೋಕಾಲ್ ಪ್ರಕಾರ ಕರಿತೀವಿ ಅಂತ.
ಪ್ರೋಟೋಕಾಲ್ ಬೇಕಾದ್ರೆ ಕರೀತಾರ, ಕರೆದು ಹೋಗ್ಬೇಕಲ್ಲ.
ಅಲ್ಲ, ನಿಮ್ಮ ಕರ್ತವ್ಯನೂ ಆಗ್ತದೆ ಅದು ಅಂತ ಅವ್ರು ಹೇಳ್ತಾರೆ.
ಎದ್ರ ಕರ್ತವ್ಯ ನಾವು ಮಾಡಿದ ಕೆಲಸಕ್ಕೂ ಅಲ್ಲ ರೀ.
ಅಲ್ಲ, ನೀವು ಮಾಡಿದ ಕೆಲಸ ನೀವು ಇರ್ಬೇಕಲ್ಲ.
ಒಂದು ಒಂದು ನಿಮಿಷ ತಡ್ರಿ ನೋಡಿರಿ, ನೀವು ಭಾಳ ದಿನದ ಭಾಳ ದಿನ ರಿಪೋರ್ಟರ್ಸ್ ಅದ್ರಿಗೆ ಭಾಳ ಪೂಜೆ ಮಾಡಿದ್ಮೇಲೆ ಎರಡನೇ ಕೆಲಸ ಪೂಜೆ ಮಾಡ್ಲಿಕ್ಕೆ ಯಾವಾರ ಮುಖ್ಯಮಂತ್ರಿ ಹೋಗ್ತಾನೇನ್ರಿ? ಹಾಂ, ಹೋಗ್ತಾನ? ಇದು ನಾನು ಬೇಡ, ಇನ್ನು ಏನೂ ಹೇಳೋದಿಲ್ಲ. ನನಗೇನ್ರಿ ಹೆಚ್ಚಿಗೆ ಸಿಟ್ಟು ಬಂದ್ರೆ ಅದು ಬೇರೆ, ಬೇಡ ಬೇಡ ಸಾಕು, ಇಲ್ಲಿ ಮುಗಿಸ್ಬಿಡ್ರಿ, ದಯವಿಟ್ಟು ಕೈ ಮುಗಿತೀನಿ ಮುಗಿಸ್ಬಿಡ್ರಿ.
ಸರ್, ಈಗ ಸುರ್ಜೇವಾಲಾ ಅವರು ಪದೇ ಪದೇ ರಾಜ್ಯಕ್ಕೆ ಬರ್ತಾ ಇರೋದ್ರ ಉದ್ದೇಶ ಬರೀ ಕರ್ನಾಟಕದಲ್ಲಿ ಸರ್ಕಾರ ಇದೆ, ಇಲ್ಲಿಂದ ಎ ಟಿ ಎಂ
ಮತ್ತು ಇದೇನು ಈ ದೇಶದಾಗ ಎಲ್ಲಿರದ ಇವ್ರಿ ಎಣ್ಣೆ ಹಾಕಿ ಹುಡ್ಕ್ಯಾಡ್ಬೇಕು, ಎಲ್ಲರ ಚಿಮಣಿ ಹಚ್ಚಿ ಎಲ್ಲದ ಸರ್ಕಾರ ಇದು ಒಂದೇ ಇರೋದು. ಅದಕ್ಕಾಗಿ ಎ ಟಿ ಎಮ್ ಅಂತ ಹೇಳಿದ್ದೀನಲ್ರಿ ನಾನು, ಇದು ಒಂದೇ ಎ ಟಿ ಎಮ್ಮು. ಅವಾಗ ಹಿಂದೆ ಮಹಾರಾಷ್ಟ್ರದಾಗ ಚುನಾವಣೆ ಇದ್ದಾಗ ಅದೇ ರೀತಿ ಮಾಡಿದ್ರು, ಈಗ ಬಿಹಾರ್ ಚುನಾವಣೆ ಬಂದದ ಅಂಥೇಳಿ ಅದೇ ಮಾಡಿದ್ರು. ಈಗ ಸುಮ್ಮನೆ ಅದೆಲ್ಲ ನಾಟಕ ಮಾಡ್ಯಾರ, ನಾಳೆ ನಾಡ್ದು ಬರ್ತಾರಲ್ಲ, ಬಂದಾಗ ಎಲ್ಲ ಬಗೆಹರ್ದ ಅಂತ ಹೇಳಿ ಹೋಗ್ಬಿಡ್ತಾರೆ, ಮುಗೀತು ಅಷ್ಟೇ. ಇದು ಬಿಟ್ಟರೆ ಇನ್ನೇನು ಹೆಚ್ಚಿಗೆ ಮಾಡೋದಿಲ್ಲ
ಶಾಸಕರ ಮನ ಆ, ಸಿಟ್ಟು ತಣಿಸೋಕ್ಕೆ, ಅಸಮಾಧಾನ ಪೂರೈಸೋಕ್ಕೆ ನಮ್ಮ ಮಾಡಿರೋ ಸಭೆ ಅದು.
ಅಷ್ಟೇ, ಇನ್ನೇನು ಅದು ಬಿಟ್ಟರೆ ಏನದು ನೋಡ್ರಿ. ಮುಖ್ಯಮಂತ್ರಿ ಇದ್ದಾಗ, ಡೆಪ್ಟಿ ಮುಖ್ಯಮಂತ್ರಿ ಇದ್ದಾಗ ಅವ್ರು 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 ಸದ ಸದಸ್ಯರಿಲ್ಲ, ಇವರೇ ಚೇರ್ಮನ್ರಿಲ್ಲ, ಅದಕ್ಕೆ ಲೆಜಿಸ್ಲೇಟಿವ್ ಪಾರ್ಟಿ ಚೇರ್ಮನ್ರು ಮುಖ್ಯಮಂತ್ರಿಗಳು ಹೌದಾ ಅಲ್ಲ? ಆ ಮುಖ್ಯಮಂತ್ರಿ ಮಾಡೋ ಕೆಲಸನ ಸರ್ಜೀವಲ್ಲ ಮಾಡಬೇಕಾ? ಇದು ಹೊಸ ಪದ್ಧತಿಯಾ ಇದು? ಹಾಂ, ಎಂಥ ನ್ಯಾಯ ಇದು ಹೇಳ್ರಿ? ಇದಕ್ಕಿಂತಲೂ ಅಸಹ್ಯವಾದಂಥ ಕೆಲಸ ಮತ್ತೆ ಬೇರೆ ಏನ್ರಿ ಇದೆಯಾ? ಆದರೆ ಇದು ಹಿಂಗೆ ಈ ರೀತಿ ಮಾಡೋದು ಬೇರೆ. ಅವ ಎಷ್ಟು ಚಲೋ ಮನುಷ್ಯ ಇದ್ದರೆ ನಮ್ಮ ಜೊತೆ ಇದ್ದಾಗ, ದೇವರಂಥ ಮನುಷ್ಯ ಸಿದ್ದರಾಮಣ್ಣ. ಈ ಕಾಂಗ್ರೆಸ್ನವ್ರ ಜೋಡಿ ಸೇರಿ ಸತ್ಯಾನಾಶ ಆಗಿ ಹೋಗ್ಯಾನ. ಈಗ ಕಾಂಗ್ರೆಸ್ನವ್ರು ಸೇರಿ ಅವ್ರ ಜೊತೆ ಸೇರಿ ಹಾಳಾಗುವಾಗ ಸಿದ್ದರಾಮಣ್ಣ.
ಅದಕ್ಕೆ ಒಂದೇ ಬಳ್ಳಿಯಾಗ ಗಿಡಗಳೆಲ್ಲ ಒಂದೇ ಬಳ್ಳಿ ಹೋಗ್ಬೋದು.
ನೋಡ್ರಿ ಸ್ನೇಹಿತರು ಏನು ಹೇಳ್ತಾರೆ, ಅವರೇ ಹೇಳ್ತಾರಿಲ್ಲ, ನೋಡಿರಲಿಲ್ಲ ಎಷ್ಟು ಎಷ್ಟು ತೊಂದರೆ ಆಯ್ತು. ಬಿ ರಾಯರೆಡ್ಡಿ ಯಾರು? ಹಾಂ, ಅವರೆಲ್ಲ ನಮ್ಮ ಬ ಬ ಜನತಾದಳದ ಬ ಪರಿವಾರದಿಂದ ಬಂದವರು ತಾನೇ ಇವರೆಲ್ಲ. ಅವ್ರು ಅವ್ರಿಗೆ ಅವ್ರು ನೋವಾಗೆ ತಾನೇ ಅಂಥದ್ದೆಲ್ಲ ಹೇಳೋದು. ಮಂತ್ರಿಗಳೇ ನೇರವಾಗಿ ಸಾಲ ತಗೊಂಡರು, ಮನೆ ಕೊಟ್ಟರು ಎಲ್ಲ ಹೇಳ್ಯಾರಲ್ರಿ.